ಹಲೋ ಸೇಠಿ.
ಅರೆ ಬನ್ನಿ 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 ರಾಣಿಜಿ ಬನ್ನಿ.
ಆ ಸೇಠಿ, ನಿಮ್ಮಿಂದ ನನ್ಗೊಂದ್ ಕೆಲ್ಸ ಆಗ್ಬೇಕಲ್ಲ.
ನಾನಿರೋದೇ ನಿಮ್ಮಂತ ಹೆಣ್ಮಕ್ಳ ಕೆಲಸ ಮಾಡ್ಕೊಡಕ್ಕೆ. ಹೇಳಿ ಏನ್ ಮಾಡ್ಲಿ?
ಅದು ಅದು
ಅರೆ ಭಗವಾನ್, ಅರೆ ಬೆಹನ್ ಜಿ, ಅರೆ ರೇ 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 ರೇ, ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ? ಕ್ಯಾ ಹುವಾ? ನನ್ನ ಹತ್ರ ಹೇಳಿ, ಅಳ್ಬೇಡಿ. ಏನಾಯ್ತು?
ಸೇಠಿ, ಅವತ್ತು
ಅವತ್ತು
ಹನ್ನೆರಡು ಗಂಟೆ ರಾತ್ರಿಲಿ
ರಾತ್ರಿಲಿ ಏನಾಯ್ತು?
ಹನ್ನೆರಡು ಗಂಟೆಯಲ್ಲಿ ಒಬ್ಬ ಹುಡುಗ ನನ್ನನ್ನ
ರಾತ್ರಿ ಹನ್ನೆರಡು ಗಂಟೆಲಿ ಏನಾಯ್ತು? ಏನಾಯ್ತು ಹೇಳು.
ನನ್ನನ್ನ ನನ್ನನ್ನ ಹಾಗೆ ತಕ್ಕೊಂಡ್ಬಿಟ್ಟ.
ಆಮೇಲೆ ಏನಾಯ್ತು?
ಆಮೇಲೆ
ಆಮೇಲೆ ಆಮೇಲೆ
ಆಮೇಲೆ ಆಮೇಲೆ ನನ್ನ ಕೈನ ಹೀಗೆ ಸವರ್ತಾ ಇದ್ದ.
ಆ ಹಾ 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 ಆಮೇಲೆ
ಆಮೇಲೆ ಆಮೇಲೆ ನಾನು ಹೀಗೆ ಪಟ ಅಂದ್ಬಿಟ್ಟೆ.
ಆ
ಆಮೇಲೆ ನಾನು ಹೀಗೆ ಓಡೋಗ್ಬಿಟ್ಟೆ.
ಅಯ್ಯೋ ಪಾಪ, ನಂದು ಸರ ಎಲ್ಲಿ? ಅರೆ ಕ್ಯಾ ಭಗವಾನ್, ಅಯ್ಯಯ್ಯೋ.
ಅಣ್ಣ ದುಡ್ಡು.
<laughs> ದುಡ್ಡಂತೆ ದುಡ್ಡು, ತಗೊಳ ಜೋಳ. ಆ ಹ್ಮ್ ಏ ಈ ಕಡೆ ಬಾ. ಏ ಮಕ ಏನ್ ನೋಡ್ತೀಯ, ತೆಗಿ ತೆಗಿ.
ಓಯ್, ನಾನು ಫಿಗರ್ ನೋಡಿದ್ರೆ ಗೊತ್ತಾಗಲ್ವಾ ಏನು ಸಿಗಲ್ಲ ಅಂತ?
ಆ ನಾನ್ ತೆಗಿ ಅಂದಿದ್ದು ದುಡ್ಡನ್ನ. ನಾನ್ ಯಾರು ಗೊತ್ತಾ?
ನೀನ್ ಯಾರಾದ್ರೂ ನನಗೇನಯ್ಯ, ನಾನ್ ಯಾರು ಅಂತ ಗೊತ್ತಾ?
ಏ ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ I more fit, ನಾನೇ ಸ್ಟೇಟ್ ರಾಣಿ, ನನಗೆ ಬಿಟ್ಟು.
ಏನು ಸ್ಟೇಟ್ ರಾಣಿನ?
ಹ್ಮ್
ನಾನ್ ಯಾರು ಗೊತ್ತಾ?
ಏನು ಸ್ಟ್ರೀಟ್ ರೌಡಿನಾ? ಹ್ಮ್
ಅಲ್ಲ, ಹ್ಮ್ ಸೆಂಟ್ರಲ್ ರೌಡಿ.
ಹೋಗಲ್ಲ, ಎಲ್ಲ ಸ್ಟೇಟ್ ಸೇರಿದ್ರೇನೆ ಒಂದ್ ಸೆಂಟ್ರಲ್ ಆಗೋದು. ಹ್ಮ್
ಏನ್ ಇವಳು ಸ್ಟೇಟ್ ಗೀಟು ಅಂತ ಇದ್ದಾಳಲ್ಲ, ಇವಳು ನಮ್ಮ ಸೆಂಟ್ರಲ್ ಕಲಬೆರಕೆ ಮಾಡ್ಕೊಂಡ್ರೆ ಸರ್ವೋಗುತ್ತಾ?
ಹಿಂಗ್ಯಾಕ್ ಮುಖ ಮಾಡ್ಕೊಂಡವನೆ?
ಏ ಕುಳ್ಳಿ, ನಿಮ್ ಸ್ಟೇಟ್ ನ ನಮ್ ಸೆಂಟ್ರಲ್ ಸೇರಿಸ್ತ್ಯಾ?
ಏ ಮೋರ್ ಫಿಟ್, ಕುಳ್ಳಿ ಗಿಳ್ಳಿ ಅಂದ್ರೆ ಕರುಳ್ ಬಗ್ದು ಬಿಡ್ತೀನಿ.
ಹ್ಮ್
ಆ
ಕೋಪ ಮಾಡ್ಕೋಬೇಡ, ದೇಶ ಉದ್ಧಾರನ.
ಹ್ಮ್ ಅಲ್ಲ, ಹಿಂಗ್ ಪ್ಲೇಟ್ ಚೇಂಜ್ ಮಾಡ್ತಾ ಇದೆಯಲ್ಲ, ನೀನ್ ಏನೇ ಹೇಳಿದ್ರು ಸೆಂಟ್ರಲ್ ಸೆಂಟ್ರಲ್ಲೇ, ಸ್ಟೇಟ್ ಸ್ಟೇಟೆ.
ಸುಮ್ನಿರು ಚಿನ್ನ, ಈ ಸೆಂಟ್ರಲ್ ಅಸ್ತು ಅಂದೇ ಹೋದ್ರೆ ಈ ಸ್ಟೇಟ್ ಸುಸ್ತು.
ಹ್ಮ್ ಅದೇನು ನಿನ್ನ ನೀನೇ ಹೋಳ್ಕೋತಾ ಇದೆಯಲ್ಲ?
ಛೇ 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 ಛೇ, ಇದು ನನ್ನ ಬಗ್ಗೆ ಅಲ್ಲ, ನಮ್ಮ ಗುರು ಬಗ್ಗೆ.
ಆ ಗುರುನಾ?
ಹ್ಮ್, ಅಸಲಿ ಸೆಂಟ್ರಲ್ ರೌಡಿ ನಮ್ ಗುರು, ನಾನಲ್ಲ. ಅವನನ್ನ ಏನಾದ್ರೂ ನೀನ್ ನೋಡಿದ್ರೆ ಇದನ್ನ ಇಲ್ಲೇ ಮಾಡ್ಕೊಂಡ್ಬಿಡ್ತೀಯ?
ಹಂಗ ನೀನೇನಾದ್ರೂ ನಮ್ ಸ್ಟೇಟ್ ರಾಣಿ ನೋಡಿದ್ರೆ ಇದ್ರ ಜೊತೆಗೆ ಇದನ್ನು ಮಾಡ್ಬಿಡ್ತೀಯ.
ಓ ಆ ಹಂಗ ನೀ ಸ್ಟೇಟ್ ರಾಣಿ ಅಲ್ವಾ?
ನಮ್ಮ ಕರ್ ಹ್ಮ್
ಆ ನಿಮ್ ಸ್ಟೇಟ್ ಎಲ್ಲಿದೆ ಅಂತ ಹೇಳು, ನಮ್ಮ ಸೆಂಟ್ರಲ್ನ ಕರ್ಕೊಂಬನ ಬಿಡ್ತೀನಿ, ಯಾರ ಮೇಲೂ ನೋಡೇ ಬಿಡೋಣ.
ಸರಿ, ಹಾಗಾದ್ರೆ ನಿಮ್ ಸೆಂಟ್ರಲ್ ದೊಡ್ಡದು ಇಲ್ಲ ನಮ್ ಸ್ಟೇಟ್ ದೊಡ್ಡದು ಅಂತ ಒಂದ್ ಕೈ ನೋಡೇ ಬಿಡೋಣ.
ಹಾ ಹ್ಮ್ ಆಹಾ ಹ್ಮ್ ಹ್ಮ್
ನಾಳೆ ಸರಿಯಾಗಿ ಮೂರ್ ಗಂಟೆಗೆ ರಾಜೇಶ್ವರಿ ನಗರಕ್ಕೆ ಕರ್ಕೊಂಬಂದು ಬಿಡು.
ಬರ್ಲಾ?
ಆ ನಾಳೆ ಬಾ.
ಅಯ್ಯೋ ಬರ್ರ.
ಹ್ಮ್ ಆ ಸೆಂಟ್ರಲ್ ರೌಡಿ ಈ ಸ್ಟೇಟ್ ರಾಣಿಗೆ ಚಾಲೆಂಜ್ ಹಾಕ್ತಾನಾ? ಈ ಹೆಂಡ ಕುಡಿದ್ರೆ ಅವನ್ ಸೀದಾ ಸೆಂಟ್ರಲ್ಗೆ ಓಡ್ ಹೋಗ್ಬೇಕು.
ಅದ್ ಸರಿ, ಈ ಹೆಂಡ ಅವ್ರಿಗೆ ಹೆಂಗ್ ಕುಡ್ಸೋದು?
ಈ ಸ್ಟೇಟ್ ರಾಣಿ ಎಂಥೆಂಥವ್ರನ್ನ ಕುಣಿಸಿದ್ದಾಳೆ, ಇನ್ನ ಸೆಂಟ್ರಲ್ ರೌಡಿಗೆ ಈ ಹೆಂಡ ಕುಡ್ಸೋದು ಎಷ್ಟೊತ್ತು?
ಹ್ಮ್
ಏಯ್, ಒಂದ್ರಲ್ಲಿ ಮಜ್ಜಿಗೆ ತುಂಬಿಸು, ಇನ್ನೊಂದ್ರಲ್ಲಿ ಹೆಂಡ ತುಂಬಿಸು, ಗೊತ್ತಾಯ್ತಾ?
ಹ್ಮ್ ಹ್ಮ್ ಆಹಾ, ಇದಾ ನಿಮ್ ಪ್ಲಾನು? ನೀವು ಮಜ್ಜಿಗೆ ಕುಡ್ದು ಅವ್ರಿಗೆ ಎಣ್ಣ ಕುಡಿಸ್ತೀರೋ? ಬೊಂಬಾಡಗೈತೆ ನಿಮ್ ಪ್ಲಾನು. ಹ್ಮ್
ಹ್ಮ್ ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸ್ತಂತೆ, ಹಾಗೆ ನಮ್ ಗುರುಗೆ ಹೆಂಡ ಕುಡ್ಸಿ ನೀವು ಮಜ್ಜಿಗೆ ಕುಡಿತೀರಾ? ಮಾಡ್ತೀನಿ ತಡೀರಿ.
ಹ್ಮ್
Welcome.
Welcome sir.
ಹ್ಮ್
ಹ್ಮ್ ಹ್ಮ್
ಹ್ಮ್
ಬರಬೇಕು ಬರಬೇಕು, ಇಪ್ಪತ್ತೊಂದು ಸ್ಟೇಟುಗಳ ರಾಜ, ಸೆಂಟ್ರಲ್ನಿಂದ ಬಂದ ತೇಜ ವೀರ ಭೋಜರಿಗೆ ಸ್ವಾಗತ ಸುಸ್ವಾಗತ.
ಏನಣ್ಣ ಇದು?
ಆಹಾರ
ಅದು ಗೊತ್ತಣ್ಣ, ಒಂದ್ ಹೆಣ್ಣು ಒಂದ್ ಗಂಡಿಗೆ ಹಾರ ಹಾಕಿದ್ರೆ ಏನಾಗ್ತಾಳೆ?
ಏನೇ ಆಗ್ತೀಯಾ?
ಅದು ಗಾಂಧಾರಿ ಛ ಛ ಛ ಛ ಗಾಂಧರ್ವ ವಿವಾಹ ಆಗಲ್ವಾ?
ಏಯ್, ಯಾಕೋ ಒದಗಿದೆ ಬೇಕೇನು? ಅತಿಥಿ ಅಂತ ಹಾರ ಹಾಕಿದ್ರೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೀಯಲ್ಲ,
ಆಯ್ ಮೂರ್ ಬಿಟ್ಟು ಆರ ಹಾಕಿದ್ರೆ ಹೆಂಡ್ರಾಗೋದು ನಿಮ್ ಸೆಂಟ್ರಲ್ ಅಲ್ಲಿ, ನಮ್ ಸ್ಟೇಟ್ ಅಲ್ಲಿ ಹಂಗೆಲ್ಲ ಆಗಲ್ಲ.
ಹ್ಮ್ ಹ್ಮ್
ಆಹಾ, ಹೇ, ನೀನೇನಾ ಸ್ಟೇಟ್ ರಾಣಿ?
ಹ್ಮ್ ಹ್ಮ್
ನೋಡಿದ್ರೆ ಗೊತ್ತಾಗಲ್ವಾ?
ಆ ನೋಡಿದ ತಕ್ಷಣ ಗೊತ್ತಾಗಕ್ಕೆ ನಿನ್ ತಲೆ ಮೇಲೆ ಏನಾದ್ರೂ ಕಿರೀಟ ಇದೆಯಾ ಅಥವಾ ಇನ್ನೇನಾದ್ರೂ ಬೆಳೆದ್ ನಿಂತಿದ್ಯಾ?
ಆಹಾ, ಕಿರೀಟ ಇಟ್ಕೊಂಡ್ರೆ ಮಾತ್ರ ರಾಣಿನಾ?
ಐ, ಪರವಾಗಿಲ್ಲ. ಅದ್ ಸರಿ, ನನ್ನನ್ನು ಇಲ್ಲಿ ಕರ್ಸಿದ್ ಯಾಕೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ನನ್ನಿಂದ ಏನಾದ್ರೂ ಸಹಾಯ ಆಗ್ಬೇಕಾಗಿದ್ಯಾ?
ಹುಲಿ ಯಾವತ್ತಾದ್ರೂ ಕುರಿ ಹತ್ರ ಸಹಾಯ ಕೇಳೋದಿದ್ಯಾ? ಈ ರಾಣಿ ನಿನ್ನಂಥ ಜುಜುಬಿಗಳಿಗೆ ಆರ್ಡರ್ ಮಾಡಿ ಕೆಲಸ ಮಾಡಿಸ್ಕೋತಾಳೆ ಹೊರತು ಸಹಾಯ ಕೇಳಲ್ಲ.
ಏ ಹಾವ್ರಾಣಿ, ಇದೇ ಮಾತನ್ನ ಯಾವನಾದ್ರೂ ಗಂಡ್ಸ್ ಹೇಳಿದಿದ್ರೆ ಬರೀ ಹಲ್ಲೇನು ಎಲ್ಲಾ ಕಿತ್ತು ಕೈ ಕೊಟ್ಬಿಡ್ತಿದ್ದೆ.
ಹ್ಮ್
ತೇರಿಕೆ ಹೆಣ್ಣಾಗ್ಬಿಟ್ಟೆ.
ಹೆಣ್ಣಿನ ಹತ್ರ ಇಲ್ದೇ ಇರೋದು ಗಂಡಿನ ಹತ್ರ ಏನಿದೆ?
ಆ ಇರ್ಲಿ, ಅದ್ ಸರಿ, ಏನ್ ನಿನ್ ಚಾಲೆಂಜು?
Simple, very simple. ನಾನ್ ಕುಡ್ದಷ್ಟೇ ಹೆಂಡಾನ ನೀನು ಕುಡಿಬೇಕು.
ಹೆಂಡನ?
ಯಾಕೆ ಹೆಸರು ಕೇಳ್ತಾನೆ ಭಯ ಆಯ್ತಾ?
ಭಯನ ನನಗ? ನಡಿ, ಹೆಂಡ ಕುಡಿಯಕ್ಕೆ ನಾನ್ ಹೆದ್ರದ?
ಹ್ಮ್.
ತೇರಿಕೆ ಚಾಲೆಂಜ್. ಹ್ಮ್
ಏಯ್ ಆ?
ಹ್ಮ್ ಹ್ಮ್.
ಹ್ಮ್.